ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ಬಳ್ಳಾರಿಯಲ್ಲಿಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಜಾಥಾಗೆ ಚಾಲನೆ ನೀಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಎಲ್.ಆರ್. ರಮೇಶ್ ಬಾಬು, ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಯುವಜನತೆ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು, ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿದೆ. ಏಡ್ಸ್ ನಿಯಂತ್ರಣ ಮಾದರಿಯಲ್ಲಿ ಕ್ಯಾನ್ಸರ್ ರೋಗದ ಬಗ್ಗೆ ಅರಿವು ಮೂಡಿಸಿದರೆ ಮಾರಣಾಂತಿಕ ರೋಗವನ್ನು ತಡೆಗಟ್ಟಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಅಂತ ಹೇಳ್ತಾ ಇದ್ದಾರೆ. ಅದನ್ನಲ್ಲಿ ನಾವು ಏನೇ ಹೇಳಿದ್ರೇನು ಅವರು ಮಾಡುವಂಥ ಅಭ್ಯಾಸಗಳನ್ನು ಅವರು ಬಿಡೋಲ್ಲ ಅದರಲ್ಲಿ. ಸೊ ಅದರಿಂದ ಅವರಲ್ಲಿ ಈ ಕ್ಯಾನ್ಸರ್ ಬಗ್ಗೆ ಪ್ಲಸ್ ಇದರಲ್ಲಿ ಕ್ಯಾನ್ಸರ್ ಬಂದ ನಂತರ ಆಗುವಂಥ
ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾ ವಿಕೆ ಮರಿಯಂಬಿ,
ಮತ್ತು ಸರ್ವೈಕಲ್ ಕ್ಯಾನ್ಸರ್ಸ್, ಅದರ್ ಕ್ಯಾನ್ಸರ್ಸ್ ಅನ್ನ ಡಯಾಗ್ನೋಸಿಸ್ ಮಾಡಿ ವೆಲ್ ಟ್ರೀಟ್ಮೆಂಟ್ ನೀಡ್ತಾ ಇರುವಂಥ ಇನ್ಸ್ಟಿಟ್ಯೂಟ್ BMC ಇದರಲ್ಲಿ ಈಗ ಅಗೈನ್ ಮತ್ತೆ ಕ್ಯಾನ್ಸರ್ ತೆಗೆದು ಬರ್ತಾ ಇದರಲ್ಲಿ. ಸೊ ಅದರಿಂದ ಎಲ್ಲ ಚಿಕಿತ್ಸೆ ನಮ್ಮಲ್ಲಿ ಲಭ್ಯವಿರುತ್ತೆ ಅಂತ ಸಾರ್ವಜನಿಕರಿಗೆ ತಾವು ಮೂಡಿಸಬೇಕಾಗಿರುವಂಥ ಅವೇರ್ನೆಸ್ ಅದು.
ಲೈಫ್ ಸ್ಟೈಲ್ಸು ನಮ್ಮ
ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾ ವಿಕೆ ಮರಿಯಂಬಿ, ಕ್ಯಾನ್ಸರ್ ಬಾಧಿತರಿಗೆ ಆತ್ಮಸ್ಥೈರ್ಯ ತುಂಬುವ ಉದ್ದೇಶದಿಂದ ಪ್ರತಿ ವರ್ಷ ಫೆಬ್ರವರಿ 4ರಂದು ಕ್ಯಾನ್ಸರ್ ಜಾಗೃತಿ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಆರಂಭದಲ್ಲೇ ರೋಗವನ್ನು ಪತ್ತೆ ಮಾಡಿ ಚಿಕಿತ್ಸೆ ನೀಡಿದರೆ ಗುಣಪಡಿಸಲು ಸಾಧ್ಯ ಎಂದರು.
ಭಯ ಉಂಟಾಗುತ್ತೆ. ಸೊ ಇದು ಸಹಜ, ಯಾಕಂದ್ರೆ ಡೆಫಿನೆಟ್ಲಿ ಇದು ಗಂಭೀರವಾದ ಒಂದು ಕಾಯಿಲೆ. ಬಟ್ ಇದಕ್ಕೆ ಸಂತೋಷದ ಸುದ್ದಿ ಏನು ಅಂದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಇದೆ.
ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ
ದೂರದರ್ಶನದೊಂದಿಗೆ ಭಾರತೀಯ ಕುಟುಂಬ ಯೋಜನಾ ಸಂಸ್ಥೆಯ ಬಳ್ಳಾರಿ ಶಾಖಾ ವ್ಯವಸ್ಥಾಪಕರಾದ ಎಸ್ ವಿಜಯಲಕ್ಷ್ಮಿ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಗರ್ಭಕೋಶ ಹಾಗೂ ಗರ್ಭಕಂಠದ ಕ್ಯಾನ್ಸರ್ ಕಾಣಿಸಿಕೊಳ್ಳುತ್ತಿದ್ದು, ಪ್ರತಿ 8 ನಿಮಿಷಕ್ಕೆ ಓರ್ವ ಮಹಿಳೆ ಈ ಕ್ಯಾನ್ಸರ್ನಿಂದ ಸಾವನ್ನಪ್ಪುತ್ತಿದ್ದಾರೆ. ಮಹಿಳೆಯರು ಸೂಕ್ತ ತಪಾಸಣೆಗೆ ಒಳಪಟ್ಟು ಅಗತ್ಯ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು ಎಂದರು.
ಮಹಿಳೆಯರಲ್ಲಿ ಲಸಿಕೆ ಹಾಕಿಸ್ಕೊಳ್ಳೋದು ಅನಿವಾರ್ಯ ಆಗಿರೋದನ್ನ ತಿಳ್ಕೋಬೇಕಾಗಿದೆ. HPV ಮತ್ತು ಸ್ಕ್ರೀನಿಂಗ್ ಆಗಬೇಕು ಹಾಗೂ ಲಸಿಕೆ ಹಾಕಿಸ್ಕೋಬೇಕು ಅಂತ ವಿನಂತಿಸ್ಕೊಳ್ತೀನಿ.